ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅದಕ್ಕ ಇಷ್ಟ್ ಮೆರ್ಯಾಕುಂತಿ, ಆದ್ರ ಇವತ್ತ ಹಂಗ ಆಗಂಗಿಲ್ಲ.
ಏ ಸರಿಲೆ.
ಏ ನಿಂಗೈತಿ ಮಗನ, ನಿನ್ ಮಾತ್ರ ಬಿಡಂಗಿಲ್ಲ. ಏ
ಪಟಾಯಿಸದ ಅಂತ ಹುಡುಗಿ ಪಟಾಯಿಸ್ತಾನ ಒಳ್ಳೆ.
ದೋಸ್ತ ಹಂಗಂತಿ ಬಿಡ್ಲಿಪ್ಪ, ಸುಮ್ಮನೆ ಅದಕ್ಕ ಅವನು ಬಜಾರಿ ಅದಾಳಕ್ಕೆ. ಆದ್ರೂ ಒಂದ್ ಕೈ ನೋಡೇ ಬಿಡುನ್ ತಗೋ.
ಅಣ್ಣ, ಮೊನ್ನೆ ಒಬ್ಬವನ್ ಜೊತೆ ಜಗಳ ಆಗಿತ್ತಂದೆ ಅಲ್ಲ, ಅವನ್ ಜೊತೆ ಇವತ್ತು ಜಗಳ ಆತ.
ಅವ ಹಾ ಪ್ರಣಿ, ನಾನು ನಿನ್ನ ಮೊನ್ನೆ ಹೇಳಿದೆ, ಅವ ಯಾರು ತೋರಿಸುವ ನಂಗ ಒಂದ್ ಕೈ ತಗೋತೇನೆ ಅಂತಂದ. ಏನ ತೋರಿಸಿ ಹೇಳಿಲ್ಲ ನನಗ.
ಹೋಲಿ ಬಿಡ ಅಣ್ಣ, ಎಲ್ ಹೊಕ್ಕಾನವ? ಇಲ್ಲೇ ಎಲ್ಲಾರ ಆರ್ಡರ್ ಕೊಟ್ಕೊಂತ ಕುಂತಿರ್ತಾನ ಮೂಲೆದಾಗ. ಸಿಕ್ಕ ಸಿಕ್ತಾನ ಅವ. ಸಿಕ್ನಂದ್ರ ನಿಂಗ್ ಹೇಳೇ ಹೇಳ್ತೇನ್ ನಾ.
ತೋರ್ಸವ ಸಿಕ್ನಂದ್ರ.
ಹಾ ಅಣ್ಣ. ಅಣ್ಣ ಅಲ್ಲದಾನ್ ನೋಡ, ಅವನ ನೋಡ.
ಅವನ ನಾವ?
ಹಾ. ಅಣ್ಣ ಇವನ ನೋಡ್, ಇವನ.
ಇವನ ನಾವ?
ಹಾ.
ಅಣ್ಣ ನಮಸ್ಕಾರ. ಅಣ್ಣ ನೀವೇನಿಲ್ಲ?
ಏಯ್, ಮೊನ್ನೆ ನಮ್ಮ ತಂಗಿಗೇನ ಬಾಯಿ ಬಂದಾಗ ಬೈದಿ ಅಂತಲ್ಲ?
ಅಣ್ಣ ನಾನು ನಿಮ್ ತಂಗಿಗೆ ಬೈತೀನ? ಏ ಯಾರೋ ಸುಳ್ಳು ಹೇಳ್ಯಾರಣ್ಣ ನಿಂಗೆ. ನೀನಂದ್ರೇನು, ನಿನ್ ಹವಾ ಅಂದ್ರೇನು? ಪಾಪ ನಾನಂತೂ ಬೈದಿಲ್ಲ ಅಣ್ಣ, ಯಾರೋ ಸುಳ್ಳು ಹೇಳ್ಯಾರ.
ಯಾರಾಕ್ ಹೇಳ್ಬೇಕ? ನಾನ ಹೇಳೇನ್ ನಮ್ಮ ಅಣ್ಣಾಗ.
ಏಯ್, ನಮ್ಮ ತಂಗಿ ನಾನು ಸುಳ್ಳು ಹೇಳ್ತಾಳಲ್ಲೇ.
ಅಣ್ಣ ಒಂದ್ ನಿಮಿಷ ತಡಿ ಅಣ್ಣ. ಮೇಡಮ್ ನಿಮ್ಮ ಹೆಸರೇನು?
ರಾಣಿ. ನಾ ಯಾಕೆ ಹೇಳ್ಬೇಕ್ ನಿಂಗ?
ಅಯ್ಯೋ ರಾಣಿ ಮೇಡಮ್, ಇವ್ರೇನಾ ನಿಮ್ಮಣ್ಣ?
ಹ್ಮ್.
ಅಯ್ಯೋ ಗೊತ್ತಿರ್ಲಿಲ್ಲ ಮೇಡಮ್, ಗೊತ್ತಿರ್ಲಿಲ್ಲ ಅಣ್ಣ. ನಂದೇನು ತಪ್ಪಿಲ್ಲ ಅಣ್ಣ, ಇಲ್ಲ ನಿಮ್ ತಂಗಿದ ತಪ್ಪಾಯ್ತಣ್ಣ. ಅಣ್ಣ ನೋಡೋಣ ಹೆಂಗ್ ಹೊಡೆದ ನೋಡೋಣ ಅಣ್ಣ, ಬಾರ್ಬಿಡಿ ಅಣ್ಣ ಇಲ್ಲಿ.
ಏನದ ಇಲ್ಲಿ ಸುಳ್ ಸುಳ್ಳು ಹೇಳ್ಕೊಂತ?
ಅಣ್ಣ ಇಲ್ಲ, ಏ ಅಣ್ಣ ಹೋಗಿರ್ಬೇಕ. ಇಲ್ಲಿ ಹೊಟ್ಟೆ ಹೊಡೆದ ಅಣ್ಣ ತೋರ್ಸ್ಲಿ ಅಣ್ಣ, ದುಬ್ಬ ಹೊಡೆದ ತೋರ್ಸ್ಲಿ.
ಬಿಡಲೇ, ಏನ್ ಪಬ್ಲಿಕ್ನಾಗ ಅದ ಅಸಹ್ಯ ಅಸಹ್ಯ ಮಾಡ್ಕೊಂತ ಕೊಡ್ಲೇನೋ ಒಂದೆ.
ಅಣ್ಣ ಎಲ್ಲ ಕಡೆ ಹೊಡೆದ ಅಣ್ಣ. ಅಣ್ಣ ನೆಕ್ಸ್ಟ್ ನಮ್ಮ ಏರಿಯಾ ಕಾರ್ಪೊರೇಟರ್ ನೀನ ಅಂತಲ್ಲ ಅಣ್ಣ?
ಹೌದೌದ, ಸಪೋರ್ಟ್ ಮಾಡ್ರಪ್ಪ. ಮತ್ತೆ ಎಲ್ಲ ಊಟ ನನಗೆ ಹಾಕ್ಸ್ಬೇಕಾ ನಿಮ್ಮ ಓಣ್ಯಾನು?
ಅಣ್ಣ, ನಮ್ಮ ಏರಿಯಾದ ಹೋಟೆಲ ನಿಂಗ.
ಅಣ್ಣ, ಎದಕ್ ಬಂದಿ ನೀ ಇಲ್ಲೇ? ಅವಂಗ ಆವಾಜ್ ಹಾಕಾಕ್ ಬಂದಿ, ಹೋಟ್ ಕೇಳಾಕಲ್ಲ.
ರಾಣಿ, ಈಗ ಎಲೆಕ್ಷನ್ ಟೈಮ್, ಹುಡುಗರ್ನ ಎದುರು ಹಾಕೋಬಾರ್ದ. ಎಲೆಕ್ಷನ್ ಮುಗಿಲಿ, ಅವಾಗ ಐತೆ ಅವಂಗ. ಟೆನ್ಷನ್ ತಗೋಬೇಡ ನೀನು, ಅದೇನಿಲ್ಲ.
ಅಣ್ಣ ನಡಿ ಹೋಗೋಣ.
ತಮ್ಮ, ಮತ್ತೆ ಸಿಗ್ತಾನ ನಮ್ಮ ತಂಗಿ ಆರಾಮದ್ಲ ಏನ ಕೈ ಕರ್ಸ್ಬಂಡಿ ಬರ್ತೇನೆ.
ಅಣ್ಣ. ಅಣ್ಣ ಬರ್ರಿ.
ತಂಗಿ ಹತ್ತವ.
ಅಕ್ಕ ಯಾಕ ಫೋನ್ ಹಚ್ಚತಾಳಲ್ಲ? ಹಲೋ.
ಹಲೋ ಮನ್ಯಾ, ಎಲ್ಲದಿ?
ಮನ್ಯಾಗ. ಯಾಕೆ ಹೇಳಿ, ಏನಾತ?
ನಂಗ ಆ ರಾಜನ್ ಸಂಬಂಧ ಸಾಕಾಗೈತ್ಲಿಪ್ಪ.
ಯಾವ ರಾಜ?
ಏ ಅವಲೇ ನನ್ ದುಶ್ಮನ್.
ನಿನ್ ಜೊತೆ ಜಗಳ ಮಾಡಿದ್ದ ಅಂತ ಹೇಳಿದ್ದೆಲ್ಲ, ಅವನಾನ?
ಹ್ಞೂ ಅವನ. ನಮ್ಮ ಅಣ್ಣಾಗ ಹೇಳಿ ಅವಂಗ ಹೊಡಸ್ಬೇಕಂತ ಮಾಡಿದ್ಯಾ, ಆದ್ರ ಏನೇನ ಡೈಲಾಗ್ ಹೇಳಿ ನಮ್ಮ ಅಣ್ಣನ ಬುಟ್ಟಿಗೆ ಹಾಕೊಂಡ್ ಬಿಟ್ಟ ಅವ. ಅವಂಗ ಏನ್ ಮಾಡ್ಬೇಕ್ ತಿಳಿವಲ್ ನೋಡ.
ಒಂದ್ ಕೆಲ್ಸ ಮಾಡ.
ಏನ?
ನೀ ಅವಂಗ್ ಲವ್ ಮಾಡೋ ತರ ಆಕ್ಟ್ ಮಾಡ, ಅವ್ನ್ ನಂಬೋ ತರ ಮಾತಾಡ, ಅವ್ನ್ ನಿನಗ್ ಬೇಕಂತ ಸಾಯ್ಬೇಕ ಹಂಗ ಮಾಡ. ನೀ ಅವಂಗ್ ಲವ್ ಮಾಡೋ ತರ ಆಕ್ಟ್ ಮಾಡ, ಅವ್ನ್ ನಂಬೋ ತರ ಮಾತಾಡ, ಅವ್ನ್ ನಿನಗ್ ಬೇಕಂತ ಸಾಯ್ಬೇಕ ಹಂಗ ಮಾಡ.
ನೀ ಹೇಳಿದ್ದೇನೋ ಓಕೆ, ಆದ್ರ ನಾ ಅವಂಗ ಹೆಂಗ್ ಹತ್ರ ಆಗ್ಬೇಕು, ಎಲ್ಲಿರ್ತಾನೋ ಏನ್ ಮಾಡ್ತಾನ ಅಂತ ಹೆಂಗ್ ತಿಳ್ಕೊಬೇಕ?
ನಂಗ ಅವ್ನ ಫ್ರೆಂಡ್ ಯಾರಂತ ಗೊತ್ತ, ಅವ್ನ ನಂಬರ್ ಕಳಿಸ್ತೇನಿ, ಅವ್ನ್ ಕಾಂಟ್ಯಾಕ್ಟ್ ಮಾಡ.
ಹಾ ಓಕೆ.
ಅಕ್ಕ, ಅಕ್ಕ, ನಿಂಗೊಂದ್ ಮಾತ್ ಹೇಳಿ.
ಏನ್ ಹೇಳ್ ರಮೇಶ?
ಅಕ್ಕ, ನೀನ ಬೇಕಾರ ಅವಂಗೊಂದ್ ಏಟ ಹೊಡೆದ್ ಬಿಡ, ಲವ್ ಮಾಡ್ತೇನಂತಂದ್ ಹೇಳಿ ಮೋಸ ಮಾಡ್ಬ್ಯಾಡ. ಯಾಕಂದ್ರ ಹುಡ್ಗುರ್ ಮನ್ಸ ಬಾಳ ಮೃದು ಇರ್ತೈತಿ, ಇದೊಂದ ತಿಳ್ಕೊ ನೀನ್.
ರಮೇಶ, ನಿಂಗಿದೆಲ್ಲ ಅರ್ಥ ಆಗಂಗಿಲ್ಲ, ಸುಮ್ಮ ಹೋಗ್ ನೀನ್.
ಹೊಕ್ಕೇನಿ ಹೊಕ್ಕೇನಿ, ಆದ್ರ ನೀನ ಒಂದ್ ಮಾತ್ ನೆನ್ಪಿಟ್ಕೋ, ನಾನು ಹುಚ್ಚಿನ ತರ ಇರ್ಬೋದ, ಆದ್ರ ಹುಚ್ಚ ಅಲ್ಲ. ನಿನಗ್ ಒಂದ್ ದಿನ ಗೊತ್ತಾಕತಿ, ಹೇಳಿದ್ದೆಲ್ಲ ನೆನ್ಪಿಟ್ಕೋ ನೀನ್.
ರಾಣಿ.
ಅಣ್ಣ.
ಹಣ್ಣು ತಗೋತೀನವ?
ಹಾ, ಸೇಬು ಹಣ್ಣ್ ತಗೊಂಡ್ ಬಾ.
ಹೆಂಗಣ್ಣ ಸೇವಣ?
200 ರೂಪಾಯಿ ಕಿಲೋ.
ಕಡಿಮೆ ಮಾಡೋಣ.
ಒಂದು ಫಿಕ್ಸ್ ರೇಟ್ ಸರ್.
ಫಿಕ್ಸ್ ರೇಟಾ?
Fix rate.
ಭಾಳಪ್ಪ. ಕಲ್ಲಂಗಡಿ ಹೆಂಗ?
30 ರೂಪಾಯಿ ಕೆಜಿ.
30 ರೂಪಾಯಿ ಕಿಲೋ?
ಕಿಲೋ, ಹಾಂ.
ಸ್ವಲ್ಪ 1.5 2 ಕೆಜಿ ಬರ್ತದ ಮೇಲೆ?
ಹಾಂ, 2 ಕಿಲೋ ಮೇಲೆ ಬರ್ತದೆ ಸರ್.
ಹೌದಾ?
ಹಾಂ.
ರಾಣಿ, ನಿನ್ಗೇನ್ ಬೇಕು ನೋಡಿ ತಗೋ, ಬರ್ತಾನ ನಾನು.
ಬೇಕ್ರಿ. ಹಾ, ಚಾಕ್ಲೇಟ್ ಕೊಡಸ್.
ಚಾಕ್ಲೇಟ್ ಬೇಡ.
ಹಾ, ಕೊಡಸ್.
ಆಗಲ್ಲ, ತಿಂದಿಲ್ಲ.
ಕೊಡಸ.
ಬೇಡ, ಸುಮ್ಮನೆ ನಡಿ.
ನಂಗೆ ಚಾಕ್ಲೇಟ್ ಬೇಕ, ನಂಗೆ ಚಾಕ್ಲೇಟ್ ಕೊಡಸ.
ಹೊಡಿತೇಳ ಮತ್ತೆ.
ನಂಗೆ ಚಾಕ್ಲೇಟ್ ಕೊಡಸ, ನಂಗೆ ಚಾಕ್ಲೇಟ್ ಕೊಡಸ್, ನಂಗೆ ಚಾಕ್ಲೇಟ್ ಕೊಡಸ್, ನಂಗೆ ಚಾಕ್ಲೇಟ್ ಕೊಡಸ.
ಹೊಡಿತೀನಿ ನಿನ್ನ.
ನಂಗೆ ಚಾಕ್ಲೇಟ್ ಬೇಕ, ನಂಗೆ ಚಾಕ್ಲೇಟ್ ಬೇಕ.
ಏಯ್.
ಈ ರಮೇಶ, ಏನಿದು ರಕ್ತ ಬರಾತೈತಿ?
ಅಕ್ಕ, ಅಕ್ಕ, ಅಣ್ಣ ದುಗ್ಗಿಸ್ಬಿಟ್ಟ.
ಅಣ್ಣ, ಮನುಷ್ಯತ್ವ ಅನ್ನೋದ್ ಐತಿಲ್ಲ, ಹಂಗ್ ದುಗಿಸ್ತಾರ ಹುಡುಗಗ? ಹೇಳ್ ರಮೇಶ. ಅಣ್ಣ, ನಾವಿಬ್ರು ನಿಂಗ ಯಾವತ್ತು ದೊಡ್ಡಪ್ಪನ್ ಮಗ ಅಂತಂದ್ ತಿಳ್ಕೊಂಡಿಲ್ಲ, ಸ್ವಂತ ಅಣ್ಣನ್ ಗತೆ ತಿಳ್ಕೊಂಡೇವಿ.
ರಾಣಿ, ನಂಗೆ ಇದ್ರ ಮಾತಾಡ್ತಿ? ಅವ ಹೇಳೋ ಮತ್ತೆ ತಿಳ್ಕೊಳ್ಳಿಲ್ಲ. ಮನುಷ್ಯ ಆದ್ಮೇಲೆ ಸ್ವಲ್ಪ ತಿಳ್ಕೊಬೇಕ ಬೇಡ?
ಹೌದ್ ಬಿಡ ಅಣ್ಣ, ಅವ್ ಮನುಷ್ಯ ಅಲ್ಲ, ನೀ ಅಷ್ಟ ಮನುಷ್ಯ. ಯಾಕಂದ್ರ ನಿಂಗ ಅಷ್ಟ ಬುದ್ಧಿ ಐತಲ್ಲ.
ರಾಣಿ, ಬಾಯ್ ಬಾಳ ಉದ್ದ ಬಿಡ ಅಂತೀಯ, ಮಾತ್ನ ಸ್ವಲ್ಪ ಹಿಡ್ತಿರ್ಲಿ.
ಹ್ಞೂ ಅಣ್ಣ, ಇರ್ತೇನಿ.
ಅಕ್ಕ, ಹೋಗ್ಲಿ ಬಿಡ, ನಂದ ತಪ್ಪೈತಿ, ಯಾಕಂದ್ರ ನಾನ ಹಠ ಮಾಡಿದ್ದೆ.
ನೋಡಣ್ಣ, ಅವ್ನ್ ಬುದ್ಧಿ ಇಲ್ಲ ಅಂತಿ. ಅವನಿಂದ ತಪ್ಪಿದ್ರು ತಂದ ತಪ್ಪೈತನ ಆತಾನ. ಅಂತ ಹುಡುಗಗ ದುಗ್ಸಿದಿ ನೀನ.
ನೀವು ನನ್ನ ಬುದ್ಧಿ ಹಂಗಾದ್ರೆ ರಾಣಿ ತಪ್ಪಲ್ವಾ? ನಡ್ರಿ ಹೋಗೋಣ, ನಡ್ರಿ ರಮೇಶ.
ನಮ್ಮ ಅಣ್ಣ ಯಾಕೆ ಹಿಂಗ ಆಡತಾನ? ನಾ ಯಾವತ್ತೂ ಹಿಂಗ್ ನೋಡೇ ಇಲ್ಲ ಅವಂಗ. ಹೋಗ್ಲಿ ಬಿಡ, ಯಾವ್ದಾರ ಟೆನ್ಷನ್ ಒಳಗಿರ್ಬೇಕು.
ಅಂಥಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ.
ಮನ್ಯಾಗ ಕಾಲ್ ಮಾಡತಾನಲ್ಲ. ಹಾ, ಹೇಳ್ ಮನ್ಯ. ಕಳ್ಸಿ. ಹಾ, ಆಯ್ತು ತಗೋ.
ಹಲೋ, ಆಕಾಶ ತೋರಿಸಿ ನಾನು ನಿನ್ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಚಂದ್ರನ್ ತೋರಿಸಿ ಅವನ್ ತನ್ನ ನಿನ್ ಕೈಲಿ ಇಡ್ತೀನಿ ಅಂತ ಹೇಳ್ತೀನಿ. 18 ಹುಡುಗರನ್ನ ಲವ್ ಮಾಡೋ ನಮ್ಮ ದೋಸ್ತನ್ ತೋರಿಸಿ ಅವನಷ್ಟೇ ಪವಿತ್ರ ನನ್ನ ಪ್ರೀತಿ ಅಂತ ಹೇಳ್ತೀನಿ. ಹಾರು ಹಕ್ಕಿನ ತೋರಿಸಿ ಹಾರಿಸ್ಕೊಂಡು ಹೋಗ್ತೀನಿ. ನೀನ್ ಹ್ಞೂ ಅಂದ್ರೆ ಖುಷಿ ಆಗ್ತೀನಿ, ಇಲ್ಲಾಂದ್ರೆ ಬೇರೆ ಹುಡುಗನ್ ಟ್ರೈ ಮಾಡ್ತೀನಿ. ಏನಂತಿ?
ಮೊದ್ಲ ನಮ್ಮ ಅಪ್ಪಗೆ ಹೇಳ್ತೇನಿ, ಆಮೇಲೆ ನಿನ್ ಸೊಂಟ ಮುರಿಸ್ತೀನಿ ರಾಸ್ಕಲ್.
ಬಿಟ್ಟೋ ಬೇಡ ನನ್ನ.
ನಂಗೆ.
ಏ ಇದಾತ ಲೇಪ ನಿಂದ, ಬರೇ ಹುಡುಗ್ಯಾರಿಂದ ಹೋಗುದು ಉಳ್ಸ್ಕೊಂಡ್ ಬರೋದು ಸಾಕಾಗೈತ್ ಮಾರ ನಿನ್ ಸಂಬಂಧ ಅಂತರು.
ಮಚ್ಚ, ಜೀವನದಾಗ ಹುಡುಗಿಯರ್ ನೆನೆಸ್ಬೇಕಂತಂದ್ರ ಈ ತರ ಪ್ರಾಬ್ಲಮ್ಸ್ ಎಲ್ಲ ಕಾಮನ್, ಹೆದರ್ಬಾರ್ದ, ಮುಂದ್ ಹೋಗ್ಬೇಕ. ಜಯ ಸಿಕ್ಕ ಸಿಗ್ತೈತಿ.
ಥು, ಎಷ್ಟ್ ಹೇಳಿದ್ರು ಉಪಯೋಗ ಇಲ್ಲ, ಏನಾದ್ರೂ ಕಾಗಿ ಕಲರ್ ಕಪ್ಪ ಅದ್.
ಏನ್ ಮಾಡುದಪ್ಪ, ನಿನ್ನಂಗ ಹುಡುಗಿಯರ್ ಇದ್ದಿದ್ರ ನಾವು ಸುಮ್ನೆ ಇರ್ತಿದ್ವಿ. ಹುಡುಗಿಯರಿಲ್ಲಲ್ಲ, ಅದಕ್ಕೆ ಹಿಂದ್ ಹೋಗುದು.
ಕಾಯಿ ಕಾಯಿ ಬಂದ ಬರ್ತಾಳ, ಒಂದಲ್ಲ ಒಂದಿನ ಬಿರುಗಾಳಿ ಬಂದಂಗ ಬರ್ತಾಳ.
ಹಲೋ.
ಹಲೋ, ಈ ಕಡೆಯಿಂದ ನಾನ್ ಸ್ಪೀಕಿಂಗ್, ಆ ಕಡೆಯಿಂದ ಯಾರು ಸ್ಪೀಕಿಂಗ್?
ನಾನು ಜಗ್ಗಪ್ಪನ್ ತಂಗಿ ರಾಣಿ. ನಿನ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು.
ದೋಸ್ತೆ, ಯಾವ್ದೋ ಹುಡುಗಿ ಫೋನ್ ಹಚ್ಚಾಳಿ.
ಆ ಜಮಾಯ್ಸು ಜಮಾಯ್ಸು, ಬಡ್ಡಿ ಮಗ ದೇವ್ರ ಎಲ್ಲಾ ಮಚ್ಚಿ ನಿನಗ ಹಚ್ಚಾನ.
ಹಲೋ, ಹಾ ಹೇಳು ಡಿಯರ್.
ಡಿಯರ? ಯಾವಾಕೆ ಡಿಯರ್? ಮಗನ, ಡಿಯರ್ ಗಿಯರ್ ಅಂದಿ ನಿನ್ ತಲೆ ಮ್ಯಾಗ ಬಿಯರ್ ಬಾಟ್ಲಿ ಹೊಡೆದ್ ಬಿಡ್ತೇನಿ. ಅಕ್ಕ ಅಂದಿ ಓಕೆ, ಇಲ್ಲ ಸೀದಾ ನರ್ಕಕ್ಕೆ.
ಅಕ್ಕ, ಯಾರ್ ಕಣಕ್ಕ ನೀನು? ನನ್ನಿಂದ ಏನಾಗ್ಬೇಕಾಗಿತ್ತ?
ಈಗ ನಾ ಯಾರು, ಯಾವ ಊರು, ಯಾಕ್ ಕಾಲ್ ಮಾಡೇನಿ ಅನ್ನೋದನ್ ಬಿಟ್ಟ ನೀ ಎಲ್ಲದಿ, ಯಾರ್ ಜೊತೆ ಅದಿ, ಎಷ್ಟೊತನ ಇರ್ತಿ ಅಷ್ಟ್ ಹೇಳ.
ಅಕ್ಕ, ನಾ ಇಲ್ಲೇ ತೋಳಂಕೆರಿ ಬಸ್ ಸ್ಟ್ಯಾಂಡ್ ಒಳಗದೇನಿ, ಅದು ನನ್ನ ಫ್ರೆಂಡ್ ರಾಜ್ ಜೊತೆ ಅದೇನಿ. ಇನ್ನೊಂದ್ 5 ನಿಮಿಷ ಇರ್ತೇನೆ ನೋಡು.
ಹಾ ಆಯ್ತ್ ತಗೋ ಇಡ, ಬರ್ತೇನಲ್ಲೇ.
And I've been dreaming on in my head like I've seen it. A life worth living is a life with meaning. I'll do.
ನನ್ ಜೊತೆ ಫೋನ್ದಾಗ ಮಾತಾಡಿ ಜಗ್ಗಪ್ಪನ್ ತಂಗಿ ಈಕಿನಾಗ ಈಕೆ ಯಾಕೆ ಇಷ್ಟಪಟ್ಟು ಬರತ್ತಾಳ? ಏ ಹೊರಗಿಡ್ದಾಳ ಮರ ಆಕಿ. ಅಂತ ತಪ್ಪು ನಾ ಏನ್ ಮಾಡೀನಿ? ಅವ್ವ, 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 ಅಕ್ಕ ಅಕ್ಕ ಯಾಕಕ್ಕ ಯಾಕ ಬಿಡಕ್ಕ, ಅವ್ವ, ಅವ್ವ, ಅಕ್ಕ ಅಕ್ಕ ಬಿಡಕ್ಕ, ಅವ್ವ, ಅವ್ವ, ಅಕ್ಕ ಅಕ್ಕ ಬಿಡಕ್ಕ, ಏ ಅಕ್ಕ ನಂಗ ಅಷ್ಟ ಯಾಕೆ ಹಿಡ್ದಕ್ಕ, ಹಂಗು ತಗೋ.
ಬಾರ್ಲಾ ಇಲ್ಲಿ.
ಬಿದ್ದೆ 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 ಬಿದ್ದೆ, ಬೀಳಿಲ್ಲ ಬೀಳಿಲ್ಲ ಬೀಳಿಲ್ಲ.
ಏ
ಓಹ್ ದೋಸ್ತ, ಏನಾಗಿಲ್ಲಲ್ಲ?
ಯಾಕ್ಲೆ ಏನಾಗ್ಬೇಕ? ಗುಂಡ್ಕಲ್ ಕುಂತ ಕುಂತಿಲ್ಲ ಇಲ್ಲ.
ವಾ ಹೊಡಿತಾಳ ನೋ ಮರ ಆಕಿ, ಬರೋದ್ ಹೆಂಗ್ ಬರತ್ತ? ಅಕ್ಕ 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 ಹೊಡಿಬೇಡಕ್ಕ, ನೀ ನಮ್ಮ ಅಕ್ಕ ಇದ್ದಂಗ, ನಾ ನಿಮ್ ತಮ್ಮ ಇದ್ದಂಗ.
Bro, cool cool. Hi, I am Rani. ನೀವು ರಾಜ ಅಂತ ಗೊತ್ತಾತ.
ಏನ್ ಈ ಕಡೆ ಬಂದಿರಿ? ಯಾರ ಜೊತೆ ಜಗಳ ಇತ್ತು?
ಹೇ ಇಲ್ಲ ರೀ, ನಾ ಯಾರ ಜೊತೆನೂ ಜಗಳ ಮಾಡಕ್ ಬಂದಿಲ್ಲ.
ಯಪ್ಪು, ಎಲ್ಲೇ ಮಿಸ್ ಹೊಡ್ಯಾತೈತಿ.
ಇಲ್ಲ ರೀ, ನಾ ಚೇಂಜ್ ಆಗೇನಿ. ನಾ ಮಾತಾಡಿದ್ ನಂಗ್ ತಪ್ಪ ಅನಸ್ತ, ಅದಕ್ಕ ನಿಮ್ ಕಡೆ ಸಾರಿ ಕೇಳಾಕ್ ಬಂದೇನಿ. ಸಾರಿ ರೀ.
ಓ, ಲಡ್ಡು ಬಂದ್ ಬಾಯಿಗೆ ಬಿತ್ತಾ? ಲಡ್ಡು ಅಲ್ಲ ಅದು, ಆಟೋಮ್ ಬಾಂಬ್.
ಏ ಸುಮ್ನೆ ಹೋಗ, ಉಪಾಯ ಬಲ್ಲ ಅವಂಗ ಅಪಾಯ ಇಲ್ಲ. ನಿನ್ ನಂಬಿದ್ರೆ ನನ್ನಂತ ಮೂರ್ಖನ ಯಾರು ಇಲ್ಲ.
ಏನೋ ಹೋಗ್ಲಿ ಪಾಪ, ಫ್ರೆಂಡ್ಸ್ ಆಗಿರೋನಂತಂದ್ ಸಾರಿ ಕೇಳಾಕ್ ಬಂದ್ರ. ಛೀ, ರಾನಿ ಫ್ರೆಂಡ್ಸ್ ಆಗಿರೋನು.
ಫ್ರೆಂಡ್ಸಾ? ಹಾ, ನಮ್ ಬಾಸ್ ಒಂದ್ ಡೈಲಾಗ್ ಹೇಳ್ಯಾರ, ಇದ್ರ ನೆಮ್ಮದಿ ಆಗಿರ್ಬೇಕಂತ ಹೇಳಿ. ನಿನ್ನ ಫ್ರೆಂಡ್ಶಿಪ್ ಮಾಡಿದ್ರೆ ಆ ನೆಮ್ಮದಿಗಿನ ನೆಮ್ಮದಿಗೆಡ್ಸ್ಬಿಡ್ತಿ.
ಹೇ, ನೀ ಡಿವೋರ್ಸ್ ಫ್ಯಾನಾ?
ಹಾ ಹೌದ.
ಏ ಮಚ್ಚ, ನಾನು ಡಿವೋರ್ಸ್ ಫ್ಯಾನ.
ನೀನು ಡಿ ಬಾಸ್ ಫ್ಯಾನ? ಚಲೋ ಆತಲ್ಲ. ಆದ್ರೂ ನಾನು ಬುದ್ಧಿಲ್ಲ.
ಲೇ, ಅವ್ನ್ ಬಿಳಿಸ್ಕೋಬೇಕಂದ್ರ ಏನ್ ಮಾಡ್ಬೇಕ?
ಅಕ್ಕ, ಅವ ಮೊದ್ಲ ಜೊಲ್ ನನ್ ಮಗ, ನೀ ಏನ್ ಬಿಳಿಸ್ಕೊಳ್ಳೋದ್ ಬೇಡ. ಅವ ಬಿದ್ ಬಿದ್ ಎದ್ದಾನ. ಆದ್ರ ನಿನ್ ಮುಂದ್ ಹಂಗ ಯಾಕೆ ಮಾಡಿದ ಗೊತ್ತಾಗತ್ತಿಲ್ಲ.
ಅಕ್ಕ, ಒಂದ್ ಪ್ಲಾನ್ ಹೇಳ್ತೀನಿ ಕೇಳ.
ಏನ್ ಹೇಳ?
ಪ್ಲಾನ್ ಎ, ಅವ ಇಲ್ಲೇ ಪಾರ್ಸಲ್ ತೊಗೊಂಡ್ ಹೋಗಾಕ ಬರ್ತಾನ. ಅವಾಗ ನಾನ್ ನಿಂಗ ಕಾಡಿಸ್ತೀನಿ, ಅವ ನಿಂಗ್ ನೋಡ್ತಿರ್ತಾನೆ. ನೀ ಅವಾಗ ಹೆಲ್ಪ್ ಹೆಲ್ಪ್ ಅಂತ ಹೇಳಿ ಚೀರ. ಅವಾಗ ಅವ ಏನಾರ ನಿಂಗ್ ಬಂದ್ ಹೆಲ್ಪ್ ಮಾಡಕ್ ಬಂದಂದ್ರ ನಿನ್ ಮ್ಯಾಗ ಪಕ್ಕಾ ಮನಸ್ಸೈತ ಅಂತ ಅರ್ಥ ಅವಂಗ.
ಈ ಪ್ಲಾನ್ ಏನೋ ಮಸ್ತ್ ಐತಿ, ಆದ್ರ ವರ್ಕೌಟ್ ಆಗ್ಲಿಕ್ಕಂದ್ರ?
ಅಕ್ಕ, ಚಿಂತೆ ಮಾಡಕ್ ಹೋಗ್ಬೇಡ, ಅವಾಗ ನನ್ ಕಡೆ ಪ್ಲಾನ್ ಬಿ ಐತಿ.
ಪ್ಲಾನ್ ಎಲ್ಲ ಮಸ್ತ್ ಅದಾವ, ಹಂಗಾರ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಬಡ ಬಡ ಹೋಗಿ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋನ್ ಬಾ.
ಬಾ ಹೋಗುಂಬಾ.
ಹಂಗ ಬಂದಿದ್ದೆ, ಇಲ್ಲೇ ಹೊಂಟಿದ್ದೆ ನಡ್ಕೊಂತ.
ಹೌದಾ, ಫ್ರೀ ಅದಿ?
ಹಾ, ಫ್ರೀ ಅದೇನಿ.
ಒಂದ್ ಆರ್ಡರ್ ಐತ್ ಬಾ, ಕೊಟ್ಬರು.
ನಡಿ ಹೋಗ್ಬ್ರ ಹಂಗಂದ್ರ.
ಈ ಬರಾತಾಳ, ನೀ ಹೋಗ.
ಈ ಬರಾತನ್ ಬರಾತನ. ಹಾ, ರೆಡಿ?
ಬಾ ಬಾ. ಏ ಮಾವನ್ ಮಗಳೇ,
ಏ ನೀ ಯಾರ?
ಯಾಕ ಬಾಳ ವಾಜ್ ಮಾಡಾತಿಲ್ಲ?
Help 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 please help help.
ಏ ಏನ್ಲೇ ಅವ ರೆಸ್ಪಾನ್ಸ್ ಮಾಡ್ಲಂಗ ಹಂಗ ಹೋದ?
ಹೋಗ್ಲಿ ಬಿಡ, ತಲಿ ಕೆಡಿಸ್ಕೋಬೇಡ. ಅದು ಶಿಫ್ಟ್ ಪ್ಲಾನ್ ಬಿ ಮಾಡೋಣಂತ ಈ ಸಲ. ಪ್ಲಾನ್ ಬಿ ಏನಂದ್ರ, ಅವ್ ಮತ್ತು ಪಾರ್ಸಲ್ ತೊಗೊಳಕ ಇಲ್ಲೇ ಬರ್ತಾನ. ಅವಾಗ ಅವ್ ಬರುವಾಗ ನಾನು ನೀನು ಜಗಳ ಆಡ್ದಂಗ್ ಮಾಡೋಣ. ಅವಾಗ ನೀನ್ ಹಂಗ ಅವ್ನ ಗಾಡಿ ಮುಂದ್ ಹೋಗಿ ದಿವಸ, ಅವಾಗ ಅವ್ ಇಳಿದ್ ಬಂದ್ ನಿಂಗೆ ಏನಾರ ಏನಾತಂತ ಕೇಳಿದ್ನಿಲ್ಲ, ಪಕ್ಕಾ ನಿನ್ ಮ್ಯಾಗ ಮನಸ್ಸೈತಂತ ಅರ್ಥ. ಈ ಹೋದ್ ನೋಡಲ್ಲವ.
ಏ ಹೋದ್ನವ, ಬಾ ಈಗ ವಾಪಸ್ ಬರ್ತಾನ.
ಸ್ಟಾರ್ಟ್ ಮಾಡಿ.
ಏ ಏನ?
ಏ ಏನ? ಎದಕ್ಕ? ನಾ ಏನ್ ಮಾಡ್ಯ ನಿಂಗ?
ಎದಕ್ ನಾಟಕ ಮಾಡಾತಿ ನೀನ್?
ನೀ ಮಾಡಾತಿ.
ಏನ?
ಏನ?
ಮಗಳೇ. ಏ ಏನ್ಲೇ ಅವ ಹಂಗ ಹೋದ?
ಅವ್ವ ಕಾಲ,
ಪ್ಲಾನ್ ಬಿನು ವೇಸ್ಟ್.
ಹೂವ ಕಾಲ.
ಅಂದಂಗ ಕಾಲ್ ಬಾಳ್ ನೋವಾತ. ಈ ಬಂದಲ್ಲೇವ.
ಏ ಏನ್ ನಡ್ಸಿರ್ ನೀವು ಇಬ್ರು ಇಲ್ಲೇ?
ರಾಜ್ ನೋಡಿವ ನಂಗ್ ಕಾಡ್ಸಾತಾನ.
ನಿನಗೆ ಇವ್ ಕರ್ಸಾತನ?
ಇದೆಲ್ಲ ಕೇಳಾಕ್ ನೀ ಯಾವ್ಲಿ?
ರಾಜ್ ಪ್ಲೀಸ್ ನನ್ ಕಾಪಾಡ.
ಏ ನಿನ್ ಕಣ್ಣಾನ ಜೋಕರ್ ಕಣ್ಣಂಗ್ ಕಾಣ್ಸತ್ತೇನೇನ?
ಹೇಳದ್ರ ಹೋಗ್ಬಿಡ್ತಿ. ಇದೆಲ್ಲ ಎದಕ್ ಬೇಕು ನಿಂಗ? ಸುಮ್ ನಿನ್ ಕೆಲ್ಸ ನೋಡ್ಕೊಂಡ್ ಹೋಗ.
ನೋಡ್ ರಾಜ್ ಹೆಂಗ್ ಮಾತಾಡ್ತಾ ನೀವ.
ನಿಮ್ಮಿಬ್ಬರ್ನು ಎಲ್ಲ ಡ್ರಾಮಾ ಕಂಪ್ನಿ ಕಳ್ಸ್ಬೇಕ್ ನೋಡ, ಮಸ್ತ್ ಕಲೆಕ್ಷನ್ ಆಕೇತಿ. ನೀನೇನಿದ್ದು ಸಡನ್ ಆಗಿ ಆ ವಿಭೂತಿ ಕುಂಕುಮ ಒಳ್ಳೆ ಬಜಾರಿ ತರ ಇದ್ದವ್ರು ಒಳ್ಳೆ ಬಸಮನ್ ತರ ಆಗ್ಬಿಟ್ಟಿಲ್ಲ. ನನ್ ಕಡೆ ನಂಬಕ್ಕಾಗೋದಿಲ್ಲ. ನಿಮ್ಮಿಬ್ಬರ ನಾಟಕ ನಾನು ಇದೇ ದಾರಿಯಿಂದ ನೋಡ್ಕೊಂತ ಅಡ್ಡಾಡೇನಿ. ನಿಮ್ ಹಕ್ಕಿಕತ್ ನಂಗೇನ ಗೊತ್ತಿಲ್ಲ ಅಂದ್ರೆ ನಡೀತಾರೆ ಅಂತಾರೆ.
ಇದು ಪ್ಲಾನ್ ಫ್ಲಾಪ್ ಆತಲ್ಲಿ.
ಹೋಗ್ಲಿ ಬಿಡಕ, ನನ್ ಕಡೆ ಇನ್ನೊಂದ್ ಪ್ಲಾನ್ ಐತಿ.
ಹೌದ, ಏನದ?
ಬೇಡ ಬೇಡ, ನೀ ಹೇಳೋದ್ ಬೇಡ, ನೆಕ್ಸ್ಟ್ ಪಾರ್ಟ್ದಾಗ ಹೇಳ್ತೇನಂತ.